ಅಮ್ಮ, ಅಳಬೇಡಮ್ಮ. ನೀ ಅಳೋದನ್ನ ನೋಡಿ ಜಗತ್ತು ನನ್ನ ತಾಯಿ ಅಳುತ್ತಿದ್ದಾಳೆಂದು ಆಡಿಕೊಳ್ಳುತ್ತದೆ. ಅಳಬೇಡ.
ಹೌದಲ್ವಾ, ಎಲ್ಲರೂ ಆಡಿಕೊಳ್ಳುತ್ತಾರೆ. ಆದರೆ ಇತ್ತ ನನ್ನ ಮಗ ಕತ್ತಲ ಕೋಣೆಯಲ್ಲಿರುವುದನ್ನು ಯಾರೂ ಕೇಳುತ್ತಿಲ್ಲ ಮಗನೇ.
ಅಮ್ಮ, ನಾನು ಇವತ್ತು ಕತ್ತಲ ಕೋಣೆಯಲ್ಲಿರಬಹುದು, ಆದ್ರೆ ಮುಂದೊಂದು ದಿನ ಬೆಳಕಿಗೆ ಬಂದೇ ಬರುತ್ತೇನೆ. ನೀನು ಅಳಬೇಡಮ್ಮ, ಅಳಬೇಡ.
ನಿನಗೆ ಇಲ್ಲಿಂದ ಹೊರ ಇನ್ನೇನು ಮಾಡಲಿ ಕಂದ? ಸ್ವತಂತ್ರ ಪಕ್ಷಿ ತರದ ಹಾರಾಡಬೇಕಿದ್ದ ನೀನು ಇವತ್ತು ನನ್ನ ಕಣ್ಮುಂದೆ ಗಲ್ಲಿಗೆ ಇರೋದನ್ನು ನಿನಗೆ ನೋಡಕ್ಕಾಗುತ್ತಾ ಹೇಳು?
ಕೆಲವು ದಿನ ಕಳೀಲಿ, ಇದರಿಂದ ಹೊರಬಂದು ಸ್ವತಂತ್ರವಾಗಿ ನಿನ್ನ ಜೊತೆ ಹೋರಾಡುತ್ತೇನಮ್ಮ. ಅಳಬೇಡಮ್ಮ, ಅಳಬೇಡ. ನೀ ಅಳೋದು ನನ್ನಿಂದ ನೋಡಕ್ಕಾಗಲ್ಲ.
ನಿನಗೆ ಇಲ್ಲಿಂದ ಹೊರ ಬರಕ್ಕಾಗಲ್ಲ ಅಂತಲೂ ಗೊತ್ತು, ನಿನಗೆ ಗಲ್ಲು ಶಿಕ್ಷೆ ವಿಧಿಸಿದ್ರಂತೂ ಗೊತ್ತು, ಇದು ನಮ್ಮಿಬ್ಬರ ಕೊನೆ ಭೇಟಿ ಅಂತಲೂ ಗೊತ್ತು. ನನ್ನಿಂದ ನನ್ನ ಮಗನನ್ನು ಕಳೆದುಕೊಳ್ಳಲು ಇಷ್ಟ ಇಲ್ಲ ಕಂದ, ಇಷ್ಟ ಇಲ್ಲ.
ಅಮ್ಮ, ಎಲ್ಲರೂ ತಮ್ಮ ಜೀವನವೇ ಮುಖ್ಯ ಅಂತ ಎಂದುಕೊಂಡರೆ ಸ್ವಾರ್ಥ ಆಗಲ್ವಾ ಅಮ್ಮ? ಹಾಗೆ ಮಾಡಿದರೆ ಭಾರತಾಂಬೆಗೆ ಸ್ವತಂತ್ರ ಸಿಗುವುದು ಯಾವಾಗ? ಭಾರತಾಂಬೆಯನ್ನು ಕಾಪಾಡುವವರು ಯಾರು?